ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ನಾನು ಮುಂಜಾನೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ? ಅಯ್ಯೋ, ತೋರ್ಸೋದೇನೋ ತೋರಿಸ್ದೆ, ಆದರೆ ಸೂರ್ಯನೇ ಕಾಣಿಸ್ತಾ ಇಲ್ವೇ? ಸೂರ್ಯನೇ ಕಾಣಿಸ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಸ್ವಲ್ಪ ಲೈಟಾಗಿ ಮಂಜು ಕೂಡ ಹಿಡಿದಿದೆ, ಮೋಡ ಕಡೆದ ವಾತಾವರಣನೂ ಇದೆ. ಬೆಳಗ್ಗೆ ಹೊತ್ತು ಮಾರ್ನಿಂಗ್ ಹೊತ್ತು ಹಿಂಗೆ ಅಲ್ವಾ ಈ ಒಂದು ಚಳಿಗಾಲದಲ್ಲಿ. <coughs> ಓಕೆ ಫ್ರೆಂಡ್ಸ್, ಈಗ ಬಂದು ಸುಮಾರು ಒಂದು ಏಳು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಏನಪ್ಪ ಬೆಳ ಬೆಳಗ್ಗೆ ವೆಂಕಟೇಶ್ ವ್ಲಾಗ್ನ ಶುರು ಮಾಡಿದ್ದಾನೆ, ಮಾಡೋಕ್ಕೇನು ಕೆಲಸ ಇಲ್ವಾ ಇವನಿಗೆ ಅಂತ ತಿಳ್ಕೊಂಡಿದ್ದೀರಾ? ಹಂಗೇನು ತಿಳ್ಕೊಳಕೋಬೇಡಿ, ಕೆಲಸ ಅಂತೂ ಇದೆ. ಅಂದರೆ ಕರೆಂಟ್ ಬರೋವರೆಗೂ ಕೂಡ ಕೆಲಸ ಇಲ್ಲ. ಆಲ್ಮೋಸ್ಟ್ ಹೇಳಬೇಕಾದ್ರೆ ಕರೆಂಟ್ಗೋಸ್ಕರ ಕಾಯ್ತಾ ಇದ್ದೀನಿ. ಮುಂಜಾನೆ ತೋಟಕ್ಕೆ ಬಂದು ಏನಂದರೆ ಆವಾಗ ಸಾಮಂತಿಗೆಗೇನೋ ಹೊಸ ಡ್ರಿಪ್ ಲೈನೇನೋ ಮಾಡಿದ್ದೀನಿ, ಮಾಡಿದ್ದೆ. ಮತ್ತೆ ಅದನ್ನು ಕಿತ್ತಾಕಿ ಮತ್ತೆ ಭೂಮಿನಲ್ಲಿರೋದು ಹಳೆ ಡ್ರಿಪ್ಗೆ ನಾವು ಹಳೆ ಡ್ರಿಪ್ಗೆ ಮತ್ತೆ ಕಲೆಕ್ಷನ್ ಕೊಡಬೇಕು ಅನ್ನೋ ಒಂದು ಇದಕ್ಕೆ ಕಲೆಕ್ಷನ್ ಎಲ್ಲ ಕೊಟ್ಟಿದ್ದಾಯಿತು. ಅದನ್ನೇನೋ ಆವಾಗ ಕೊಯ್ದಾಕ್ಬಿಟ್ಟು ಹೊಸ ಕಲೆಕ್ಷನ್ ಏನೋ ಕೊಟ್ಟೆ, ಮತ್ತೆ ಹಳೇದಕ್ಕೆ ಕಲೆಕ್ಷನ್ ಕೊಡೋ ಸಾಕನೆ ನನ್ನ ಪಾಡು ನಾಯಿ ಪಾಡು ಅಂತಲೇ ಹೇಳ್ಬೋದು. ಅಂದರೆ ಮುಂಚೆ ನಾವು ಹಾಕೊಂಡಿದ್ದಿದ್ದು ಈ ಒಂದು ನೆಲದಲ್ಲಿ ಹಾಕೊಂಡಿದ್ರಿ, ನೆಲದಿಂದ ಬಂದು ಡ್ರಿಪ್ಪು ನಾವು ಮಾಡ್ಕೊಂಬಿಟ್ಟಿದ್ರಿ, ಅದು ಬೆಸ್ಟಾಗಿತ್ತು. ಅದಾದಮೇಲೆ ಶಾಮಂತಿಗೆ ಹಾಕೋದಕ್ಕೆ ಹೊಸ್ದಾಗಿ ಮೇಲೆ ಹಾಕಿದೆ. ಅಲ್ಲಿ ನೋಡ್ತಾ ಇದ್ದೀರಲ್ವ, ಜೈಂಟ್ ಕಾಣಿಸ್ತಾ ಇದೆ ನಿಮಗೆ ಗೇಟ್ ವಾಲ್ ಹತ್ರ. ಮೇಲೆ ಹಾಕೊಂಡಿದ್ದೆ, ಮತ್ತೆ ಅದನ್ನು ಕಿತ್ತಾಕಿ ಮತ್ತೆ ಒಳಗಡೆ ಇರೋದಕ್ಕೆ ಕಲೆಕ್ಷನ್ ಕೊಟ್ಟಿದ್ದಾಯಿತು. ಯಾಕಂತೇಳಿದ್ರೆ ಏನೊಂದಕ್ಕೂ ಕೂಡ ತೊಂದರೆ ಆಗುತ್ತೆ ಟಿಲ್ಲರ್ ಹೊಡಿಯೋದಕ್ಕೆ ಮತ್ತು ಗಾಡಿಗಳು ಓಡಾಡೋದಕ್ಕೆ ತುಂಬಾ ತೊಂದರೆ ಆಗುತ್ತೆ. ಅದಕ್ಕೆ ಮಾಮೂಲಿ ಹಳೆ ಕಲೆಕ್ಷನ್ ಇರಲಿ ಅಂದ್ಬಿಟ್ಟು ಮತ್ತೆ ಒಳಗಡೆ ಹಾಕಿ ಹಾಕೊಂಡಿದ್ದೀನಿ ಡ್ರಿಪ್ ಕಲೆಕ್ಷನ್ನ. ಅದಕ್ಕೋಸ್ಕರ ಇದೇ ಸುಮಾರು ಎರಡು ದಿನದಿಂದ ಸತತವಾಗಿ ಇದೇ ಒಂದು ಕೆಲಸ ನಡೆದೋಯ್ತಂತಲೇ ಹೇಳ್ಬೋದು. ಓಕೆ, ಇವಾಗ ಗುಣಿಗಳೆಲ್ಲ ರೆಡಿ ಮಾಡಿದ್ದೀವಿ. ಆಲ್ಮೋಸ್ಟು ಸುಮಾರು ಒಂದು ಇಪ್ಪತ್ತು ದಿನದಿಂದನೇ ಹಗ್ಗ ಟಿಲ್ಲರಲ್ಲಿ ಓಡಿಸ್ಬಿಟ್ಟೆ. ಅದಾದಮೇಲೆ ಇವಾಗ ಹಳ್ಳ ಹಾಕಿ ಹಳ್ಳ ಸ್ವಲ್ಪ ಹಳ್ಳ ಥರ ಮಾಡಿದ್ದೀವಿ. ಯಾಕಂತೇಳಿದ್ರೆ ಗೊಬ್ಬರ ಹಾಕಬೇಕಲ್ವಾ, ಅದಕ್ಕೋಸ್ಕರ ಹಳ್ಳ ಮಾಡ್ಕೊಂಡಿದ್ದೀವಿ. ಎಲ್ಲ ರೆಡಿ ಆಯಿತು. ಇನ್ನು ಈ ಡ್ರಿಪ್ಪದು ಇನ್ನು ಕೆಲಸ ಬ್ಯಾಲೆನ್ಸ್ ಇದೆ. ಏನಂದರೆ ಎಲ್ಲ ಕಲೆಕ್ಷನ್ ಏನೋ ಕೊಟ್ಟಿದ್ದೀನಿ. ಈಗ ಬಂದು ನೋಡಿ, ಎಲ್ಲಂದರೆ ಅಲ್ಲಿ ಎಲ್ಲ ಭೂಮಿಗಳಲ್ಲಿ ಇಲ್ಲಿ ಉಳ್ದೋಗಿದ್ದಾವೆ. ಅಂದರೆ ಬನ್ನಿ ತೋರಿಸ್ತೀನಿ ನೋಡಿ. ಇಲ್ಲಿ ತ್ಯಾಮ ಆಗಿದೆಯಲ್ಲ, ನಿನ್ನೆ ನಾನು ನೀರು ಬಿಟ್ಟೆ ನೋಡಿ. ಇಲ್ಲಿ ಕಲೆಕ್ಷನ್ನು ಇದೆ. ಮತ್ತು ಇದನ್ನು ಅಗಿಬೇಕು, ಎಲ್ಲೆಲ್ಲಿ ಏನೇನಾಗಿದೆಯೋ ಗೊತ್ತಿಲ್ಲ. ಆಲ್ಮೋಸ್ಟ್ ಹೇಳ್ಬೇಕಾದ್ರೆ ಎಲ್ಲೆಲ್ಲಿ ಏನೇನಾಗೈತೋ, ಎಲ್ಲೆಲ್ಲಿ ಕಿತ್ಕೊಂಡೈತೋ ಗೊತ್ತಿಲ್ಲ. ಇನ್ನು ಅದು ಜೈಂಟ್ಗಳು ನಾವು ಕೊಡಬೇಕಾಗುತ್ತೆ. ಓಕೆ, ಇನ್ನು ಸುಮಾರು ಇವತ್ತು ನಾಳೆ ಇದೇ ಬಹುಶಃ ಆಗ್ಬೋದು ಕೆಲಸ.
ಇವತ್ತು ನಾಳೆ ಬಂದು ಇದೇ ಕೆಲಸ ಕಂಟಿನ್ಯೂ ಆಗ್ಬೋದು. ಓಕೆ, ಹೇಗೆ ಮಾಡಿ ಮತ್ತೆ ಹಳೆ ಡ್ರಿಪ್ಗೆ ಕಲೆಕ್ಷನ್ ಕೊಡಬೇಕು. ಏನಂದರೆ ಈ ಹೊಸದು ಬೇಕಾದ್ರೂ ಕಲೆಕ್ಷನ್ ಆರಾಮಾಗಿ ಕೊಟ್ಕೊಂಡು ಹೋಗ್ಬಿಡ್ಬೋದು. ಆದರೆ ಈ ಹಳೆ ಹಳೆ ಕೆಲಸಗಳಿಗೆ ಮತ್ತೆ ತ್ಯಾಪೆ ಹಾಕೋದಿದೆಯಲ್ಲ, ಇದಂತೂ ಬೇಡೇ ಬೇಡ ಅಂತಲೇ ಹೇಳ್ಬೋದು. ಅಷ್ಟೊಂದು ತಲೆ ತಿ ತಲೆ ತಿನ್ನೋ ಕೆಲಸ ಅಂತಲೇ ಅನ್ಸೋದು ಆಗುತ್ತೆ. ಓಕೆ, ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಕಷ್ಟ ಆದರೂ ಸಹಿತ ನಾವು ಮಾಡಿದ್ರೆ ನಮಗೆ ಒಳ್ಳೇದಾಗುತ್ತೆ. ಅದಕ್ಕೋಸ್ಕರ ಬಿಟ್ಟು ಬಿಡದಿರ ಮಾಡ್ತಾಯಿದ್ದೀನಿ. ಇವಾಗ ಕರೆಂಟ್ಗೋಸ್ಕರ ವೇಟಿಂಗ್ ಮಾಡ್ತಾಯಿದ್ದೀನಿ. ಸುಮಾರು ಒಂದು ಎಂಟು ಗಂಟೆಗೆಲ್ಲ ಕರೆಂಟ್ ಬರುತ್ತೆ. ಅಲ್ಲಿವರೆಗೂ ನೊಣ ಹೊಡ್ಕೊಂಡು ಇಲ್ಲ ಬೇರೆ ಏನಾದ್ರು ಕೆಲಸ ಮಾಡಬೇಕು. ಬೇರೆ ಕೆಲಸಗಳ್ಕಂತ ಬೇಜಾನಿದೆ. ಏನಂದರೆ ಇದಕ್ಕೆ ಹಾಗಲಕಾಯಿಗೆ ಹಾಕಿದ್ದ ಡ್ರಿಪ್ ವೈರೆಲ್ಲ ಎತ್ತಿ ಆಚೆ ಕಡೆ ಹಾಕಬೇಕು. ಇವತ್ತಿನ ಬಂದು ಕೆಲಸ ನಡೀತಾ ಇದೆ. ಮತ್ತು ಗುಣಿಗಳಿಗೆ ಗೊಬ್ಬರ ಹಾಕಬೇಕು. ಸಿಕ್ಕಾಪಟ್ಟೆ ಕೆಲಸ ಇದೆ ಈ ಒಂದು ಕೆಲಸಗಳ ಮಧ್ಯದಲ್ಲಿ. ಮತ್ತು ಏನೋ ಗೊತ್ತಿಲ್ಲ, ಬುಸ್ ಬುಸ್ ಅಂತ ಹೋಯ್ತು. ಅಂದರೆ ನಮ್ಮ ಪಾಡಕ್ಕೆ ನಾವು ಮೇಲೆ ವ್ಲಾಗ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ಕ್ಯಾಮ್ರಾ ನೋಡ್ಕೊಂಡು ಹೋಗ್ತಾ ಇರ್ತೀವಿ. ಕೆಳಗಡೆ ಏನಿದೆಯಪ್ಪ ಅನ್ನೋದು ಕೂಡ ನೋಡೋದಿಲ್ಲ. ಏನೋ ಬುಸ್ ಬುಸ್ ಅಂತೂ ಏನನ್ನೋದು ಗೊತ್ತಾಗಲಿಲ್ಲ. ಮೋಸ್ಟ್ಲಿ ಸುರ್ಗ್ ಸೌಂಡ್ ಆಗಿರ್ಬೋದು ನಾವು ಕಾಲಿಕ್ಕಿದ್ದಕ್ಕೆ. ಅದು ಬುಸ್ ಬುಸ್ ಅಂದಿರೋ ಸೌಂಡ್ ನಮಗೆ ಕೇಳಿಸಿದೆ. ಓಕೆ, ಇವತ್ತಿನ ಕೆಲಸ ಬಂದು ಮಾಡ್ತಾ ಇದ್ದೀವಿ. ಇನ್ನೂ ಕರೆಂಟ್ ಬಂದಿಲ್ಲ, ಕರೆಂಟ್ಗೋಸ್ಕರ ಕಾಯ್ತಾ ಇದ್ದೀನಿ. ಅಂದರೆ ಎಲ್ಲಂದರೆ ಅಲ್ಲಿ ಕೊಯ್ದು ಬಿಸಾಕಿದ್ದೆ, ಮತ್ತೆ ಬಿಡು ಆ ಡ್ರಿಪ್ ಲೈನ್ಗೆ ಹಾಕೋದಿಲ್ಲ ಅಂತ. ಆದರೆ ಅದು ಏನು ಹಣೆ ಬರೋಣೋ, ತಿರ್ಗಾ ಅದಕ್ಕೆ ಕಲೆಕ್ಷನ್ ಕೊಡಬೇಕಾಗಿರೋ ಒಂದು ಪರಿಸ್ಥಿತಿ ಬಂದೋಯ್ತು. ಇವಾಗ ಆ ಕೆಲಸ ನಡೀತಾ ಇದೆ. ಹಳೆ ಡ್ರಿಪ್ಪು ಸುಮಾರು ಪೈಪುಗಳನ್ನೆಲ್ಲ ಇಲ್ಲಿ ಹಾಕಿದ್ದೀನಿ. ಹಳೆ ಪಿ ಯು ಸಿ ಪೈಪುಗಳನ್ನೆಲ್ಲ ಇಲ್ಲಿ ಹಾಕಿದ್ದೀನಿ. ಸುಮಾರು ಈ ಪಿ ಯು ಸಿ ಪೈಪುಗಳಿಗೆ ಇಲ್ಲೊಂದು ಅಷ್ಟಿದ್ದಾವೆ, ಮತ್ತು ಅಲ್ಲೊಂದು ಅಷ್ಟಿದ್ದಾವೆ. ಇವೆರಡಕ್ಕೆಲ್ಲ ಸೇರಿ ಸುಮಾರು ಒಂದು ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೆ. ಆದರೆ ಬೆಳೆದಿದ್ದ ಬೆಳೆ ಇದ್ರಾಗ ಸುಮಾರು ಒಂದು ನಾಲ್ಕು ಬೆಳೆಯನ್ನು ಬೆಳ್ಕೊಂಡೆ ಅಷ್ಟೇ. ಓಕೆ, ಏನು ಕುಲ್ಲೋಗಲ್ಲ, ಏನೂ ಆಗಲ್ಲ, ಮತ್ತು ಈ ಬೇರೆ ಬೆಳೆಗೆ ಯೂಸ್ ಆಗುತ್ತೆ. ಅಲ್ಲಿವರೆಗೂ ಎಲ್ಲ ಒಂದು ಮೂಲೆನಾಗ ಹಾಕಿ ಬಿಟ್ಬಿಡೋಣ ಅಲ್ವಾ. ಕೆಲಸಕ್ಕೇನು ಬ ಬರ್ದಿದ್ದೇನಿಲ್ಲ, ಮತ್ತು ಕೆಲ್ಸಕ್ಕೆ ಬಂದೇ ಬರುತ್ತೆ. ಅಲ್ಲಿವರೆಗೂ ಅಲ್ಲೇ ಇರಬೇಕು. ಓಕೆ, ನಮ್ಮ ಸೋರೆಕಾಯಿ ತೋಟ ಅದು ಮೊನ್ನೆ ತಾನೇ ಎಲೆ ಕಿತ್ತಿದ್ರಿ, ಆದರೆ ನೋಡಿ ತಿರ್ಗಾ ನೆರಳಾಕೊಂಬಿಡ್ತು. ಅಯ್ಯೋ, ಹ್ಞೂ ಓಕೆ, ಮತ್ತೆ ಕೊಯ್ಬೇಕು ಎಲೆನ, ಏನು ಮಾಡೋಕ್ಕಾಗೋದಿಲ್ಲ. ನಾರು ಕೂಡ ಬಂದು ಇದಕ್ಕೆ ಬೆಳೆ ಹಾಕ್ಬೇಕಂತ, ಮತ್ತೆ ಇದಕ್ಕೆ ಬೆಳೆ ಹಾಕ್ಬೇಕಂತ ಮತ್ತೆ ಎಲ್ಲ ನಾರುಗಳಿಗೆಲ್ಲ ನರ್ಸರಿನಲ್ಲೆಲ್ಲ ಆರ್ಡ್ರ್ ಮಾಡಿ ಇದು ಕೊಟ್ಟಿದ್ದಾಗೋಗಿದೆ ಬೀಜ ಎಲ್ಲ. ಅದು ಕೂಡ ನಾರು ಬರ್ತಾ ಇದೆ. ಇನ್ನೊಂದು ನಾಲ್ಕೈದು ದಿನದಲ್ಲಿ ನಾರು ಕೂಡ ಬಂದ್ಬಿಡುತ್ತೆ. ಅಷ್ಟರಲ್ಲಿ ನಮ್ಮ ಡ್ರಿಪ್ ಕೆಲಸ ಮತ್ತು ಗೊಬ್ಬರ ಹಾಕೋದು ಪ್ರತಿಯೊಂದು ಕೂಡ ಕೆಲಸ ಮುಗ್ಸಾಕ್ಬೇಕು. ಅದು ನಾರು ಬರೋಸಾಕನೆ ವೆಯ್ಟಿಂಗ್ ಮಾಡಬೇಕು. ಅದಕ್ಕಿಂತ ಮುಂಚೆನೇ ಎಲ್ಲ ರೆಡಿ ಆಗಿ ಮತ್ತು ನಾವು ನಾರಿಗೆ ವೆಯ್ಟಿಂಗ್ ಮಾಡಬೇಕು. ಅಷ್ಟು ಮಾತ್ರ ಇದ್ದರೆ ನಮ್ಮ ಕೆಲಸ ಕಂಪ್ಲೀಟಾಗಿ ಆಗುತ್ತೆ.
ಓಕೆ, ಬಿಡುವಿಲ್ದಿರ ಮಾಡ್ತಾನೇ ಇದ್ದೀನಿ ಮಾಡ್ತಾನೇ ಇದ್ದೀನಿ, ಇನ್ನೂ ತೀರಿಲ್ಲ. ಇನ್ನೂ ಸುಮಾರು ಈ ಡ್ರಿಪ್ಪದೇ ಬಂದು ಇವತ್ತು ನಾಳೆ ಕೆಲಸ ನಡೀಬೋದು ಬಹುಶಃ. ಓಕೆ, ನೋಡೋಣ. ಪ್ರತಿ ಪ್ರತಿಯೊಂದು ಕೂಡ ಇನ್ಫಾರ್ಮೇಷನ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದನ್ನೆಲ್ಲ ಮಿಸ್ ಮಾಡ್ದಿರ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಫಸ್ಟ್ ನಿಮಗೆ ನೋಡ್ಸೋ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ, ಈಗ ಹೇಳ್ತಾ ಇನ್ನು ಕರೆಂಟ್ ಬರೋವರೆಗೂ ಕಾಯಬೇಕು, ಏನೂ ಮಾಡೋಕ್ಕಾಗೋದಿಲ್ಲ. ಅಲ್ಲಿವರೆಗೂ ಏನು ಮಾಡೋದಂದರೆ ಈ ಡ್ರಿಪ್ ಲೈನೆಲ್ಲ ಹಾಗಲಕಾಯಿಗೆ ಹಾಕಿ ಡ್ರಿಪ್ ಲೈನೆಲ್ಲ ಎತ್ತಿ ಎತ್ತಿ ಆಚೆ ಕಡೆ ಹಾಕಬೇಕು. ಈ ಡ್ರಿಪ್ ವೈರ್ಗೆಲ್ಲ ಆಲ್ಮೋಸ್ಟು ಆಯಸ್ಸು ಮುಗಿತಾ ಬಂದಿದೆ. ಇದನ್ನೇನಿದ್ರು ಇನ್ನು ಗುಜಡಿಗೆ ಹಾಕ್ಬಿಡ್ಬೇಕು. ಇನ್ನೇನು ಇದನ್ನು ಗುಜಡಿಗೆ ಹಾಕ್ಬಿಡ್ತೀವಿ. ಯಾರು ಕೂಡ ಇನ್ನೂ ಬಂದಿಲ್ಲ. ಬಂದರೆ ಇದನ್ನೆಲ್ಲ ಎತ್ತಿ ಕೆ ಜಿಗೆ ಕೆ ಜಿ ಲೆಕ್ಕಕ್ಕೆ ಎತ್ಕೊಂಡೋಗಿ ಹಾಕ್ಬಿಡ್ತೀವಿ. ಸುಮಾರು ಕೆ ಜಿ ಬಂದು ಇಪ್ಪತ್ತೈದು ರೂಪಾಯಿ ಇಪ್ಪತ್ತೇಳು ರೂಪಾಯಿ ನಡೀತಾ ಇದೆ ಬಜಾರ್ ಇವತ್ತು ಈ ಡ್ರಿಪ್ ವೈರೆಲ್ಲ. ಓಕೆ, ಇನ್ನು ಅದನ್ನ ಇಟ್ಕೊಂಡು ಏನೂ ಮಾಡೋಕ್ಕಾಗೋದಿಲ್ಲ. ಅಂದರೆ ಇನ್ಲೈನ್ ಮಾಡೋದೇನೋ ಮಾಡಿದ್ರು, ಆದರೆ ಸುಮಾರು ಒಂದು ಎರಡು ಬೆಳೆ ಮೂರು ಬೆಳೆ ಬೆಳ್ಕೊಬೋದು. ಅದಾದಮೇಲೆ ಎಲ್ಲ ಕಂಪ್ಲೀಟಾಗಿ ಬ್ಲ್ಯಾಕ್ ಆಗಿಬಿಡುತ್ತೆ ಬ್ಲ್ಯಾಕ್ ಆಗಿಬಿಡುತ್ತೆ. ಕೋಲು ಎತ್ಕೊಂಡು ಹೊಡೆದ್ರು ಇಲ್ಲ, ದೊಣ್ಣೆ ಎತ್ಕೊಂಡು ಹೊಡೆದ್ರು ಇಲ್ಲ, ಸುತ್ತಿ ಎತ್ಕೊಂಡು ಹೊಡೆದ್ರು ಕೂಡ ಆ ಒಂದು ಇನ್ಲೈನ್ ಡ್ರಿಪ್ ವೈರು ಮತ್ತು ಸೆರೋಗೋದಿಲ್ಲ. ಮತ್ತು ಆಸಿಡು ಕೂಡ ಹಾಕ್ತಾರೆ ಕೆಲವೊಬ್ಬರು, ಆದರೆ ಆಸಿಡ್ ಹಾಕಿದ್ರು ಕೂಡ ಅಂತ ವರ್ಕೌಟ್ ಆಗೋದಿಲ್ಲ. ಅದಕ್ಕೆ ಕೆಲವೊಬ್ರು ಏನು ಮಾಡ್ತಾರೆ, ಸುಮಾರು ಒಂದಷ್ಟು ನಾವು ಕೂಡ ಅಷ್ಟೇ ಒಂದು ನಾಲ್ಕೈದು ಬೆಳೆ ಬೆಳ್ಕೊತೀವಿ. ಅದಾದಮೇಲೆ ಎತ್ತಿ ಗುಜಡಿಗೆ ಹಾಕ್ಬಿಡೋದು, ನೆಕ್ಸ್ಟ್ ಬಂದು ಹೊಸ ಪೈಪ್ನ ತಗೊಬರೋದು. ಓಕೆ, ಆ ಥರ ನಮ್ಮ ಕ ನಮ್ಮ ಕತೆನೂ ಆಗುತ್ತೆ. ನಮ್ಮ ಕುರಿಗಳೆಲ್ಲ ಏನು ಮಾಡ್ತಾಯಿದ್ದಾವೆ, ಯಾಕೋ ಎಲ್ಲ ನಿಂತ್ಕೊಬಿಟ್ಟಿದ್ದಾರೆ ಪಾಪ, ಎಲ್ಲ ಪಾಪ ನಿಂತ್ಕೊಬಿಟ್ಟಿದ್ದಾರೆ. ಮ್ಯಾಕೆ ಮರಿಗಳ ಏನು ಮಾಡ್ತಾಯಿದ್ದೀರೋ? ಎಲ್ಲ ಚಳಿಗೆ ಸ್ವಲ್ಪ ಮುದುರ್ಕೊಂಡಿದ್ದಾರೆ, ಚಳಿ ಅಲ್ವಾ, ಅದಕ್ಕೋಸ್ಕರ ಎಲ್ಲ ಒಬ್ರೊಬ್ರು ಮಲ್ಕೊಂಡಿದ್ದಾರೆ, ಒಬ್ರೊಬ್ರು ಎಲ್ಲ ಗುಡ್ರಸ್ಕೊಂಡಿದ್ದಾರೆ. ಅಪ್ಪ ಗಡ್ಡ ಹೋಗಿ ಶೇವಿಂಗ್ ಮಾಡ್ಸಲಿ, ಏನ ಅಷ್ಟ ಶುದ್ಧ ಬೆಳೆಸ್ಕೊಂಡಿದ್ಯಾ ಗಡ್ಡ? ಹಾಂ, ಈಗಿನ ಕಾಲದ ಟ್ರೆಂಡು ಅಂತ ಏನಾದರೂ ಬೆಳೆಸ್ಕೊಂಡಿದ್ಯಾ ನಿನ್ನ ಗಡ್ಡನ? ಓಯ್, ಸ್ವಲ್ಪ ಕಟ್ ಮಾಡು, ಸ್ವಲ್ಪ ಕಟ್ ಮಾಡು ನಿನ್ನ ಗಡ್ಡನ. ಎಷ್ಟು ಶುದ್ಧ ಬಿಡಿಸ್ಕೊಂಡಿದೀಯ? ಹಾಂ, ನೀನು ಕೆಟ್ಟೋದ ಈಗಿನ ಕಾಲಕ್ಕೆ ಬಂದ ಪ್ಯಾಷನ್ ಅಂತ ಇಷ್ಟು ಶುದ್ಧ ಗಡ್ಡ ಬಿಡೋದ? ಸ್ವಲ್ಪ ಕಟ್ ಮಾಡಲೇ, ಯಾರು ಕೇಳ್ತಾರದ? ನೋಡ ಎಷ್ಟು ಶುದ್ಧ ಬಿಡ್ಸ್ಕೊಂಡಿದ್ಯಾ ನೋಡ. ಹಾಂ, ನನ್ನ ಗಡ್ಡ ಮಾತ್ರ ಮುಟ್ಬೇಡ, ಗಡ್ಡ ಮುಟ್ಟಕ್ಕೆ ಬಂದರೆ ಗುಮ್ಮಾಕ್ಬಿಡ್ತೀನಿ ಅಂತ ವಾರ್ನಿಂಗ್ ಕೊಡ್ತಾ ಇದ್ದಾನ. ಯಾಕಮ್ಮ? ಹ್ಞೂ, ನೀನು ತೋರಿಸ್ತೀನಿ ನೋಡಮ್ಮ, ನೀನು ಬಾಮ್ಮ ಯೂಟ್ಯೂಬಲ್ಲಿ. ನನ್ನನ್ನು ಹಿಡಿತಾ ಇಲ್ಲ ಅಂತ ಸೌಂಡ್ ಮಾಡ್ತಾ ಐತೆ.
ನಾನು ಕೂಡ ನೋಡಿ, ನಾನು ಕೂಡ ಇಡಿ ಅಂತ ಆಲ್ಮೋಸ್ಟ್ ಸೌಂಡ್ ಮಾಡ್ತಾ ಇದೆ. ಯಾಕಂತ ಹೇಳಿದ್ರೆ ಅವಕ್ಕೂ ಕೂಡ ತುಂಬ ಚೆನ್ನಾಗಿ ಗೊತ್ತಾಗೋಯ್ತು, ನಾನೊಬ್ಬ ಯೂಟ್ಯೂಬರು, ಯಾವಾಗ ನೋಡಿದ್ರು ಕ್ಯಾಮ್ರಾ ಇಟ್ಕೊಂಡು ವ್ಲಾಗ್ ಮಾಡ್ತಾನೆ ಇರ್ತಾನೆ ಅಂತ ಅವ್ರಿಗೂ ಕೂಡ ತುಂಬ ಚೆನ್ನಾಗಿ ಗೊತ್ತಾಗ್ಬಿಡ್ತು. ನಾನು ಕೂಡ ಇಡಿ ಅಂತ ಒಂದು ಸಿಗ್ನಲ್ ಕೊಡ್ತಾ ಇದೆ. ಓಕೆ ಫ್ರೆಂಡ್ಸ್, ನೋಡೋದ್ರಲ್ಲ ಇವತ್ತಿನ ನಮ್ಮ ಮುಂಜಾನೆ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಮಾಡಿಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಇನ್ನು ನನ್ನ ಕೆಲಸ ಹೇಗಿರುತ್ತೆ, ಏನೆಲ್ಲ ಸಾಗುತ್ತೆ, ನಾರುಣವರೆಗೂ ಕೂಡ ಏನೆಲ್ಲ ಕೆಲಸ ಮಾಡ್ತೀನಿ ಪ್ರತಿಯೊಂದು ಕೂಡ ನಿಮ್ಮ ಇನ್ಫಾರ್ಮೇಷನ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತಾ ಇರ್ತೀನಿ. ಅದನ್ನೆಲ್ಲ ಮಿಸ್ ಮಾಡ್ತೀರಾ ನೋಡಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ದು ಬರ್ತೀನಿ. ಅಲ್ಲಿ ಕಾಯ್ತಾ ಇರಿ. Take care, bye friend.